ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಆಘಾತ ಆಘಾತ ಆಘಾತ. ತಾಂಡವ್ ನಿರ್ಧಾರ ಬದಲಾಗ್ಲಿಲ್ವಾ? ಚಾಲೆಂಜ್ ಮಾಡೇ ಬಿಟ್ಲ ಭಾಗ್ಯ. ಅಂಥದ್ದೇನಾಯ್ತಪ್ಪ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಮುಂದೆ ಕುಸುಮ ನಿಂತಿದ್ದಾರೆ. ಇಷ್ಟು ದಿನ ಇದ್ದ ಕುಸುಮನೇ ಬೇರೆ. ರುಬ್ಬೋಕೆ ಶುರು ಮಾಡ್ತದ್ದಂತಹ ಕುಸುಮ ಅವರು ಮಾತಿಗೆ ಮೊದಲೇ ಇವತ್ತು ಕೈ ಮುಗ್ದು ನಿಂತಿದ್ದಾರೆ ತಾಂಡವ್ ಮುಂದೆ. ನೋಡು ತಾಂಡವ್, ನಮ್ಮನೆ ದೀಪನ ಉಳಿಸ್ಕೊಡು, ನನ್ನ ಮನೆ ಮಗಳು ಆಕೆ ಇಡೀ ಮನೆಗೋಸ್ಕರ ತನ್ನ ಇಡೀ ಜೀವನನೇ ತೆಗೆದಿದ್ದಾಳೆ. ಅವಳು ಈ ಮನೇಲಿಲ್ಲ ಅಂದರೆ ಇದು ಮನೆಯೇ ಆಗಲ್ಲ, ದಯವಿಟ್ಟು ಅರ್ಥ ಮಾಡ್ಕೊ. ಮಕ್ಳುಗಳು ಅಪ್ಪಂಗೆ ಅಮ್ಮಂಗೆ ಟೈಮ್ ಕೊಡೋ ಹಾಗೆ ಮಾಡಬೇಡ. ಜೊತೆಗೆ ನಿನ್ನಮ್ಮ ಎಲ್ರಿಗೂ ಕೂಡ ಬುದ್ಧಿ ಹೇಳ್ತಿದ್ದವಳು, ಆದರೆ ಇವತ್ತು ಅದೇ ಜನ ಆ ಕುಸುಮ ಬಗ್ಗೆ ಮಾತಾಡುವ ಹಾಗೆ ಮಾಡಬೇಡಪ್ಪ, ದಯವಿಟ್ಟು ಅರ್ಥ ಮಾಡ್ಕೋ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಭಾಗ್ಯ ಬರ್ತಿದ್ದಾಗೆ ಈ ಕಡೆ ಅತ್ತೆ ನೀವೇನು ನನ್ನನ್ನು ಬೇಡ ಡಿವೋರ್ಸ್ ಕೊಡ್ತೀನಿ ಅಂತ ಹೇಳಿದವ್ರ ಮುಂದೆ ಈ ರೀತಿ ಕೈ ಮುಗ್ದು ಮಾತಾಡೋಕೆ ಬಂದಿದ್ರಲ್ಲ ಅಂತದ್ದಾಗೆ ಭಾಗ್ಯನೂ ಕೂಡ ಹೇಳ್ಕೊಂಡು, ದಯವಿಟ್ಟು ನೋಡು ಕಂದ, ನಮ್ಮ ಮನೆ ದೀಪನ ಆರಿಸ್ಬೇಡ್ವು. ಪ್ರತಿಯೊಬ್ಬರಿಗೂ ಕೂಡ ಜೀವನದಲ್ಲಿ ತುಂಬ ಮುಖ್ಯ ಆಗಿರೋದು ಸಮಯ. ಆ ಸಮಯನೇ ಆ ಮಗು ನಮಗೋಸ್ಕರ ಮೀಸಲಾಗ್ಬಿಟ್ಟಿದೆ. ದಯವಿಟ್ಟು ನಿನ್ನ ಹತ್ರ ಸೆರಗೊಡ್ಡು ಕೇಳ್ಕೊತಾ ಇದ್ದೀನಿ, ಭಿಕ್ಷೆ ನೀಡು ಕಂದ. ಇನ್ನು ಮುಂದೆ ಎಲ್ಲ ಕೂಡ ನೀನು ಹೇಳ್ದಾಗೆ ಆಗ್ಬಿಡತ್ತೆ, ಆದರೆ ಡಿವೋರ್ಸ್ ಕೊಡಬೇಡಪ್ಪ, ಸಂಸಾರನ ಉಳಿಸ್ಕೊಪ್ಪ. ದಯವಿಟ್ಟು ನೀನು ಹೇಳ್ದಾಗೆ ನಾವು ಎಲ್ಲರೂ ಕೂಡ ಕೇಳ್ಕೊಂಡಿರ್ತೀವಿ, ನೀನು ಹೇಳ್ದಾಗೆ ಎಲ್ಲ ನಡೆಯುತ್ತೆ, ಆದರೆ ಡಿವೋರ್ಸ್ ಮಾತ್ರ ಕೊಡಬೇಡ ಕಂದ. ಒಂದು ತಾಯಿ ಆಗಲ್ಲ, ಒಂದು ಹೆಣ್ಣು ಮಗಳಾಗಿ ಅವಳ ಪರವಾಗಿ ನಿನ್ನ ಹತ್ರ ಬೇಡ್ಕೋತಾ ಇದ್ದೀನಿ, ಅವಳ ಜೀವನನ ಹಾಳು ಮಾಡಬೇಡ, ದೀಪನ ಆರಿಸೋಕೆ ಬಿಡಬೇಡ ಕಂದ, ದಯವಿಟ್ಟು ಮಕ್ಕಳ ಮುಖ ನೋಡು ಅಂತೆಲ್ಲ ಅಂಗಲಾಚಿ ಬೇಡ್ಕೋತಾ ಇದ್ರು. ತಾಂಡವಂತೂ ಕರ್ಗೋ ರೀತಿ ಕಾಣಿಸ್ತಾನೆ ಇಲ್ಲ. ಆ ಕಡೆ ಮಕ್ಕಳಿಬ್ರು ಮಾತಾಡ್ಕೋತಿದ್ದಾರೆ, ಪಾಪ ಅಮ್ಮಂಗೆ ಮನ್ಸಿಗೆ ಎಷ್ಟು ನೋವಾಗ್ಬೋದು ಅಂತ. ಜೊತೆಗೆ ಇಲ್ಲಿ ಯಾವುದೇ ಕಾರಣಕ್ಕೂ ಅಪ್ಪ ಅಮ್ಮ ದೂರ ಆಗಬಾರ್ದು, ಅದು ನನ್ಗೆ ಇಷ್ಟ ಇಲ್ಲ ಅಂತ ತನ್ಮಯ್ ಹೇಳಿದ್ರೆ, ಹೌದು ಅಮ್ಮಂಗೆ ನಮ್ಗೆ ಬಿಟ್ಟಿರೋದೇ ಕಷ್ಟ ಆಗತ್ತೆ ಅಂತ ತನ್ವಿ ಹೇಳ್ತಾಳೆ. ಅಮ್ಮಂಗೆ ಮಾತ್ರ ಅಲ್ಲ, ನನಗೂ ಕೂಡ ಬಿಟ್ಟಿರೋಕ್ಕಾಗಲ್ಲ, ಯಾವುದೇ ಕಾರಣಕ್ಕೂ ಅವ್ರು ದೂರ ಆಗಬಾರ್ದು, ಆ ರೀತಿ ಏನು ಮಾಡ್ತೀನಿ ನೋಡು ಅಂತ ಹೇಳಿ ತನ್ಮಯ್ ಓಡ್ಬಿಡ್ತಾನೆ. ತಕ್ಷಣ ತನ್ವಿ ಕೂಡ ಹಿಂದೆ ನಿಂತ್ಕೊ ಅಂತ ಹೇಳಿ ಹೋಗ್ತಾಳೆ. ನಂತರ ತನ್ಮಯ್ ಬಂದಿದ್ದೆ ಹಾಲಲ್ಲಿ ಎಲ್ಲ ಕಡೆ ಟೇಬಲ್ ಹತ್ರ ಹುಡುಕ್ತಿದ್ದಾನೆ. ಆ ಒಂದು ನೋಟಿಸ್ ತೊಗೊಂಡಿದ್ದೆ ಇದ್ರಿಂದಾನೇ ಅಲ್ವಾ ಎಲ್ಲ ಆಗಿರೋದು, ಇದಿದ್ರೆ ತಾನೇ ಅಂತ ಹೇಳಿ ಅರಿಯೋಕೆ ಮುಂದಾಗ್ತಿದ್ರೆ ಈ ಕಡೆ ಭಾಗ್ಯ ಅತ್ತೆ ಪರಿಸ್ಥಿತಿನ ನೋಡ್ತಿದ್ದಾಳೆ. ನಂತರ ಇದೇನಮ್ಮ ಇದು, ದಯವಿಟ್ಟು ಇರಿಟೇಷನ್ ಮಾಡಬೇಡ ಅಂತ ಹೇಳಿ ತಾಂಡವ್ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ, ಎಂಬಾರಸ್ ಅಂತ ಎಲ್ಲ ಹೇಳ್ತಿದ್ಯಲ್ಲ ತಾಂಡವ್, ಇದನ್ನೆಲ್ಲ ಮಾಡಿದ್ಯಾರು, ನೀನೇ ತಾನೇ. ಇದು ಎಲ್ಲವನ್ನ ಕೂಡ ಬಿಟ್ಟು ಡಿವೋರ್ಸ್ ಮಾಡ್ಕೊಳ್ಳಲ್ಲ ಅನ್ನೋ ಒಂದೇ ಮಾತು ಮಾತು ಹೇಳು ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮ ಅವ್ರು ಕೂಡ, ಹೌದು ಕಂದ, ನೀನು ಹೇಳ್ದಾಗೆ ನಾವಿರ್ತೀವಿ, ನೀನು ಏನು ಕೇಳಿದ್ರು ಕೂಡ ನಾನು ಅದನ್ನು ಮಾಡ್ತೀನಿ, ಆದರೆ ದಯವಿಟ್ಟು ಡಿವೋರ್ಸ್ ಕೊಡಲ್ಲ ಅಂತ ಹೇಳು ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಅತ್ತೆ ಅಷ್ಟೆಲ್ಲ ಸೆರ್ಕೊಟ್ಟು ಬೇಡ್ಕೋತಿದ್ರು ಕೂಡ ನೀವು ಯಾಕೆ ನಿಮ್ಮ ನಿರ್ಧಾರನ ಬದಲಾಯಿಸ್ತಿಲ್ಲ ಅಂತ ಕೇಳ್ಕೊತಿದ್ರೆ, ಇದೆಲ್ಲ ಒಂದು ವಾದ ಮಾಡೋ ಮ್ಯಾಟರೇ ಅಲ್ಲ ನನಗೆ, ಸುಮ್ಮನೆ ನನಗೆ ಇರಿಟೇಷನ್ ಮಾಡಬೇಡಿ ಅಂತ ಹೇಳ್ತಿದ್ರೆ, ಹೌದೌದು ನನ್ನ ಮಗಳು ಇಡೀ ಜೀವನನ ನಿಮಗೋಸ್ಕರ ತೆಗೆದಿರೋದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿರೋದಕ್ಕೆ ನೀನು ಈ ಮಾತನ್ನ ಹೇಳಲೇಬೇಕು ಅಂತ ಕೋಪ ಮಾಡಿಕೊಂಡು ಕೆಂಡ ಕಾರ್ತಿದ್ದಾರೆ. ನೀವು ಏನೇ ಮಾಡಿ ಎಂತೆ ಮಾಡಿ, ಯಾವುದೇ ಕಾರಣಕ್ಕೂ ನನ್ನ ನಿರ್ಧಾರ ಬದಲಾಗೋದಿಲ್ಲ. ನಿನ್ನಿಂದಾಗಿ ನಮ್ಮಮ್ಮ ನನ್ನ ಮುಂದೆ ಈ ರೀತಿ ನಿಲ್ಲೋ ಹಾಗಾಯಿತು. ಇದಕ್ಕೆಲ್ಲ ಕಾರಣ ನೀನೇ ಭಾಗ್ಯ, ನಿನ್ನಿಂದಾನೇ ಇಷ್ಟೆಲ್ಲ ಆಗ್ತಿರೋದು. ಯಾವುದೇ ಕಾರಣಕ್ಕೂ ಈ ಎಮ್ಮೆ ಜೊತೆ ಬದುಕೋದಕ್ಕೆ ನನಗೆ ಇಷ್ಟ ಇಲ್ಲ, ನನಗೆ ಡಿವೋರ್ಸ್ ಬೇಕೇ ಬೇಕು. ನೀನು ಏನೇನು ಹೇಳಿದ್ರು ಅಮ್ಮ ಈ ವಿಷಯದಲ್ಲಿ ನಾನು ನಿನ್ನ ಮಾತನ್ನು ಕೇಳೋದಿಲ್ಲ ಅಂತ ಹೇಳಿ ತಾಂಡವ್ ನಿರ್ಧಾರ ಮಾಡೇ ಬಿಡ್ತಾರೆ. ಈ ಕಡೆ ಭಾಗ್ಯ, ಏನು ಮಾತಾಡ್ತಿದ್ರ ನೀವು ಅಮ್ಮ? ಅಷ್ಟು ಮಟ್ಟಿಗೆ ಸೆರು ಸೆರಗೊಡ್ಡಿ ಬೇಡ್ಕೊಂಡ್ರು ಕೂಡ ನಿಮ್ಮ ಮನಸ್ಸು ಕರಗಲೇ ಇಲ್ವಾ? ನಿಮಗೆ ಇಳಿ ವಯಸ್ಸಲ್ಲಿರುವ ಅಪ್ಪ ಅಮ್ಮನ ಬಗ್ಗೆ ಕಾಳಜಿ ಇರದೇ ಇರಬಹುದು, ಆದರೆ ಈ ಒಂದು ಏಜಲ್ಲಿ ಅವ್ರ ಮಕ್ಕಳ ಸಂಸಾರ ಚೆನ್ನಾಗಿರಬೇಕು ಅಂತ ಅಂದ್ಕೊಂಡಿದ್ದಾಳೆ. ಅಂಥ ಒಂದು ಏಜಲ್ಲಿ ಈ ರೀತಿ ಅವ್ರ ಮಕ್ಕಳ ಸಂಸಾರ ಮುಗ್ದು ಮುಗ್ದು ಮುರಿದೋಗ್ತಿರೋದನ್ನು ನೋಡೋದನ್ನು ನನ್ನಿಂದ ನೋಡೋಕ್ಕಾಗಲ್ಲ. ಯಾವುದೇ ಕಾರಣಕ್ಕೂ ಕೂಡ ನಾನು ಅವ್ರ ಮನಸ್ಸಿಗೆ ನೋವು ಕೊಡಲ್ಲ ಅಂತ ಹೇಳ್ತಿದ್ದಾರೆ ಭಾಗ್ಯ. ಇದೆಲ್ಲ ನಿನ್ನಿಂದಾನೇ ಆಗಿದ್ದು, ಸಿಗ್ನೇಚರ್ ಮಾಡಿದರೆ ಇಷ್ಟೆಲ್ಲ ಆಗ್ತಿತ್ತಾ ಅಂತ ತಾಂಡವ್ ಕೇಳ್ತಿದ್ದಾರೆ. ನೀವು ಏನೇ ಮಾಡಿದ್ರೂ ಕೂಡ ಯಾವುದೇ ಕಾರಣಕ್ಕೂ ನಾನು ಡಿವೋರ್ಸ್ ಕೊಡೋದಿಲ್ಲ. ಅಗ್ನಿ ಸಾಕ್ಷಿಯಾಗಿ ನಾನು ನಿಮ್ಮ ಜೊತೆ ಮದುವೆ ಆಗಿದ್ದೇನೆ. ನೂರಾರು ಜನದ ಮಧ್ಯೆ ನೀವು ನನಗೆ ತಾಳಿ ಕಟ್ಟಿದ್ರ ಆ ಬಂಧನ ಈ ಪೇಪರ್ ದೂರ ಮಾಡೋದಕ್ಕೆ ನಾನಂತೂ ಬಿಡುವುದಿಲ್ಲ. ನಮ್ಮ ಸಂಬಂಧನ ಕೋರ್ಟಲ್ಲಿ ಹೋಗಿ ಕಳ್ಕೊಳ್ಳೋದು, ನಮ್ಮ ಸಂಬಂಧನ ಅಲ್ಲಿಗೆ ತೊಗೊಂಡು ಹೋಗೋದು ಕೂಡ ನನಗಿಷ್ಟ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೂರಾರು ಜನಗಳನ್ನ ನಡುವೆ ನನ್ನ ತಂದೆ ನಿಮಗೆ ದಾರೆ ಇಟ್ಕೊಟ್ಟಿದ್ದಾರೆ, ನಮ್ಮಗಳು ನಿಮ್ಮಗಳು ಅಂತ. ಅಂಥ ಒಂದು ಸಂಬಂಧ ಯಾವುದೋ ಪೇಪರ್ ಚೂರು ನಿರ್ಧಾರ ಮಾಡುತ್ತೆ ಅಂದರೆ ನಾನು ಅದಕ್ಕೆ ಅವಕಾಶ ಕೊಡ್ತೀನಿ. ಈ ಪೇಪರ್ ಚೂರಿಗೂ ಈ ಮಾಂಗಲ್ಯಕ್ಕೂ ತುಂಬಾ ಅಜಗಜಾಂತರ ವ್ಯತ್ಯಾಸ ಇದೆ ಅಂತ ಹೇಳ್ತಿದ್ರೆ ಸುಮ್ಮನೆ ಇರಿಟೇಷನ್ ಮಾಡಬೇಡಿ. ಏನು ಮಾತಾಡ್ತಿದ್ಯಾ ನೀನು? ನೀನು ಏನೇ ಮಾಡಿದ್ರು ಕೂಡ ಡಿವೋರ್ಸ್ ಮ್ಯಾಟರ್ ಅಂತೂ ನಿಲ್ಲೋದೇ ಇಲ್ಲ ಅಂತ ಹೇಳ್ತಿದ್ದಾರೆ ತಾಂಡವ್. ಜೊತೆಗೆ ಇಲ್ಲಿ ಕುಸುಮ ಅವರು ಬುದ್ಧಿ ಹೇಳೋಕೆ ಬಂದರೆ, ದಯವಿಟ್ಟು ಅಮ್ಮ ನನ್ನ ಬುದ್ಧಿ ಹೇಳೋಕೆ ಬರಬೇಡ, ನಾನು ಯಾವುದೇ ಕಾರಣಕ್ಕೂ ಕೂಡ ನನ್ನ ನಿರ್ಧಾರನ ಬದಲಾಯಿಸೋದಿಲ್ಲ. ನನಗಂತೂ ಸಾಧ್ಯನೇ ಇಲ್ಲ ಇವಳ ಜೊತೆ ಬದುಕೋದಕ್ಕೆ. ಅವತ್ತು ನೀನು ಬಾವಿಗಾರು ಅಂದೆ, ಮಾರ್ದೆ, ಆದರೆ ಇನ್ನು ನನ್ನಿಂದ ಈ ಎಮ್ಮೆ ಜೊತೆ ಬದುಕೋದಂತೂ ಅಸಾಧ್ಯ, ನನ್ನಿಂದ ಇನ್ನೂ ಬದುಕೋಕ್ಕಾಗಲ್ಲ ಅಂತ ಹೇಳಿ ತಾಂಡವ್ ಹೇಳ್ತಿದ್ರೆ ಆ ಕಡೆ ತನ್ಮಯ ಇದ್ದಿದ್ರೆ ತಾನೇ ಅಂತ ಹೇಳಿ ದೇವರ ಮನೆಗೆ ಹೋಗಿ ದೀಪದಲ್ಲಿ ಆ ಒಂದು ಲೆಟರ್ನ ಸುಟ್ಟು ಹಾಕೇ ಬಿಡ್ತಾನೆ. ಈ ಕಡೆ ತನ್ವಿ ಇದನ್ನೆಲ್ಲ ಸುಟ್ಟು ಹಾಕಿದ ಮಾತ್ರಕ್ಕೆ ಇದು ಯಾವುದೂ ಕೂಡ ಸ್ಟಾಪ್ ಆಗೋದಿಲ್ಲ ತನ್ಮಯ್ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ ಇಬ್ಬರು ಮಕ್ಕಳು ಕೂಡ. ಆದರೆ ಇಲ್ಲಿ ತಾಂಡವ್ ಮಾತ್ರ ತನ್ನ ನಿರ್ಧಾರನ ಬದಲಾಯಿಸೋದಕ್ಕೆ ಸಾಧ್ಯವೇ ಇಲ್ಲ ಅಮ್ಮ, ನೀನೇನೇ ಹೇಳಿದ್ರು ನನಗೆ ಅಲ್ಲಿ ಇನ್ನೂ ಒದ್ದಾಡೋಕೆ ಸಾಧ್ಯ ಇಲ್ಲ, ನನಗೂ ಕೂಡ ಸಾಕು ಸಾಕಾಗೋಗಿದೆ ಅಂತ ಹೇಳ್ತಿದ್ದಾರೆ. ಏನೇ ಮಾಡಿದ್ರು ತಾಂಡವ್ ಯಾರ ಮಾತಿಗೂ ಕೂಡ ಕಣ್ಣೀರಿಗೂ ಬೆಲೆ ಕೊಡದೆ ಹೋಗೇ ಬಿಡ್ತಾರೆ. ನಂತರ ಇಲ್ಲಿ ಕುಸುಮ ಅವರು ಕುಸ್ತೋಗ್ತಾರೆ. ಅತ್ತೆ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ರೆ, ನಿನ್ನ ಜೀವನಕ್ಕೆ ಕೊಳ್ಳೆ ಇಟ್ಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡು, ನನ್ನ ಮಗ ನನ್ನ ಮಾತನ್ನು ಕೇಳ್ತಿಲ್ಲ, ನಿನ್ನ ಜೀವನನ ಹಾಳು ಮಾಡಿಬಿಟ್ಟೆ ನಾನು ಅಂತ ಹೇಳ್ತಿದ್ದಾರೆ ಕುಸುಮ. ಅಯ್ಯೋ ಅತ್ತೆ ನೀವು ಯಾಕೆ ಹೇ ಅಳ್ತೀರ, ಸುಮ್ಮನಿರಿ ಅಂತ ಸಮಾಧಾನ ಮಾಡ್ತಿದ್ರೆ ಇಲ್ಲಿ ಭಾಗ್ಯ ಈ ಕಡೆ ಮಾವ ಬಂದಿದ್ದೆ, ನಮ್ಮ ಮಗ ದಾರಿ ತಪ್ಪದಾನೆ ಭಾಗ್ಯ ಅಂತ ಹೇ ಕುಸುಮ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಅವ್ರು ಕೂಡ, ಹೌದು ರೀ, ನಮ್ಮ ಮಗನ ನಾವು ಬೆಳೆಸಿದ ಮಗನ ಇವನು ದಾರಿ ತಪ್ಪದಾನೆ, ಕುಸುಮವ್ರ ಮಗ ದಾರಿ ತಪ್ಪದಾನೆ ಅಂತ ಹೇಳಿ ಜನ ಆಡ್ಕೊಳ್ಳೋದಿಲ್ವಾ, ಏನು ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ಲ, ಈ ಮಗು ಜೀವನಕ್ಕೂ ಕೂಡ ಕೊಳ್ಳೆ ಇಟ್ಬಿಟ್ವಿ ನಾವು ಅಂತ ಕಣ್ಣೀರು ಹಾಕ್ತಿದ್ದಾರೆ. ನಂತರ ಇಲ್ಲಿ ಸುನಂದ ಅವ್ರು ಕೂಡ, ನಾನು ನಿಮ್ಮ ಬಗ್ಗೆ ನೀವು ಎಷ್ಟೆಲ್ಲ ಮಾಡ್ತಿದ್ದೀರಾ ನನ್ನ ಮಗಳು ಜೀವನನ ಉಳಿಸ್ಬೇಕು ಅಂತ, ಆದರೆ ನಾನು ನಿಮ್ಮನ್ನ ಅರ್ಥ ಮಾಡ್ಕೊಳ್ದೆ ಇಷ್ಟೆಲ್ಲ ಮಾತಾಡ್ಬಿಟ್ಟೆ. ದಯವಿಟ್ಟು ಬಿಕ್ತಿಯಮ್ಮ, ನಾನು ಆಡಿರೋ ಮಾತುಗಳನ್ನ ಮನಸ್ಸಲ್ಲಿ ಇಟ್ಕೋಬೇಡಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳ್ತಿದ್ರೆ, ಈ ಒಂದು ಪರಿಸ್ಥಿತಿಯಲ್ಲಿ ನೀವು ಆಡಿರೋ ಮಾತು ಏನೇನೂ ಅಲ್ಲ, ಅದು ಯಾವುದೂ ಕೂಡ ನೆನಪಿಗೆ ಬರೋದೇ ಇಲ್ಲ ಅಂತ ಕುಸುಮ ಹೇಳಿ. ನಂತರ ಇಲ್ಲಿ ಕುಸುಮ ಅವರು ಏನು ಆಗೋಯ್ತು, ನನ್ನ ಮಗ ನನ್ನ ಮಾತನ್ನೇ ಕೇಳಲಿಲ್ವಲ್ಲ, ಇಂಥ ಪರಿಸ್ಥಿತಿ ಬಂದ್ಬಿಡ್ತು ಅಂತ ಹೇಳಿ ಕುಸ್ತು ಹಾಗೆ ಎದ್ದೇಳ್ತಾರೆ. ತುಂಬ ನೊಂದ್ಕೊಂಡು ಅಲ್ಲಿಂದ ಹೋದರೆ, ನನ್ನ ಕುಸುಮನ ಎಂದೂ ಕೂಡ ನಾನು ಇಷ್ಟು ಕುಗ್ಗೋಗಿರೋದನ್ನ ನೋಡೇ ಇಲ್ಲ. ನಂಗೆ ತುಂಬಾ ಆಘಾತ ಆಗ್ತದೆ, ಭಯ ಆಗ್ತದೆ ಕೂಡ, ಹೆಚ್ಚು ಕಡಿಮೆ ಆಗಿಬಿಟ್ರೆ ಅಂತ. ನೋಡಮ್ಮ ಭಾಗ್ಯ, ಎಲ್ಲ ಕೂಡ ನಿನ್ನ ಕೈಲಿದೆ. ಏನಾದರೂ ಡಿವೋರ್ಸ್ ಆಗಿಬಿಟ್ರೆ ಖಂಡಿತ ನಿಮ್ಮತ್ತೆ ಬದುಕೋದಿಲ್ಲ, ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಡ್ತಾಳೆ ಅಂತ ಹೇಳ್ತಿದ್ರೆ, ಖಂಡಿತ ಮಾವ, ಆ ರೀತಿ ಆಗೋದಕ್ಕೆ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ, ನಾನು ಡಿವೋರ್ಸ್ ಕೂಡ ಕೊಡಲ್ಲ ಅಂತ ಭಾಗ್ಯ ಹೇಳ್ತಾಳೆ. ನಂತರ ಕುಸುಮ ಮತ್ತು ಧರ್ಮ ಅಂಕಲ್ ಎಲ್ಲರೂ ಕೂಡ ಹಾಲಿಗೆ ಬರ್ತಿದ್ದಾಗೆ ಮಕ್ಕಳು ಕೂಡ ಬಂದು, ಅಚ್ಚಿ ನೀವಾದರೂ ಹೇಳಿ ಅಂತ ಹೇಳ್ತಿದ್ದಾರೆ, ಅಪ್ಪನ ಡಿವೋರ್ಸ್ ಮಾಡಬೇಡಿ ಅಂತ. ಈ ಕಡೆ ತನ್ಮಯ್ ನಾನು ಅದನ್ನು ಸುಟ್ಟಾಕ್ಬಿಟ್ಟೆ, ಈಗೇನೂ ಆಗಲ್ಲ ಅಂತಿದ್ರೆ, ಈ ಕಡೆ ಮಕ್ಳಿಗೆ ಎಷ್ಟು ಆಸೆ ಇದೆ ಎಲ್ಲರೂ ಕೂಡ ಜೊತೆಗೆ ಬದುಕಬೇಕು ಅಂತ ಅಂತ ಧರ್ಮ ಅಂಕಲ್ ಹೇಳಿ ಮಕ್ಳಿಗೆ ಹೇಗೆ ಹೇಳೋದು, ಅವ್ನು ಇದಲ್ಲ ಅಂದರೆ ಇನ್ನೂ ಡಿವೋರ್ಸ್ ನೋಟಿಸ್ನ ಕಳಿಸ್ತಾನೆ, ಜೊತೆಗೆ ಅವ್ನ ಮನಸ್ಸಲ್ಲಿರೋ ಡಿವೋರ್ಸ್ ಆಲೋಚನೆನ ತೆಗೆದು ಹಾಕಬೇಕು ಅಂತ ಹೇಗೆ ಅರ್ಥ ಮಾಡಿಸೋದು ಈ ಮಕ್ಳಿಗೆ ಅಂತ ಧರ್ಮ ಅಂಕಲ್ ಹೇಳ್ತಿದ್ದಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ಇದು ಆಗೋದಕ್ಕೆ ನಾನಂತೂ ಬಿಡೋದಿಲ್ಲ, ನಾನು ಡಿವೋರ್ಸ್ ಕೂಡ ಕೊಡಲ್ಲ. ಅವ್ರು ಕೇಳಿದ್ದಾರೆ, ಆದರೆ ನಾನು ಕೋರ್ಟ್ಗೂ ಹೋಗಲ್ಲ, ಡಿವೋರ್ಸು ಕೊಡಲ್ಲ. ನಮ್ಮ ಸಂಬಂಧನ ಅದು ಯಾವುದಕ್ಕೂ ಡಿಸೈಡ್ ಮಾಡೋದಕ್ಕೆ ನಾನು ಯಾಕೆ ಬಿಡಬೇಕು, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಹೇಳಿ ದಿಟ್ಟ ನಿರ್ಧಾರ ಮಾಡಿದಾಳೆ ಭಾಗ್ಯ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.